Hello everyone, welcome back. ಇವತ್ತು ನಾನು ಬ್ಲ್ಯಾಂಕೆಟ್ಸ್ನ ಯಾವ ರೀತಿಯಾಗಿ decorative pillows ಆಗಿ ಫೋಲ್ಡ್ ಮಾಡಿ ಯೂಸ್ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ decorative ಪಿಲ್ಲೋಸ್ನ ಆನ್ಲೈನ್ ಅಥವಾ ಅಂಗಡಿಯಲ್ಲಿ ಶಾಪ್ ಮಾಡಿದ್ರೆ ಅದಕ್ಕೆ ಐನೂರಿಂದ ಸಾವಿರ ರೂಪಾಯಿವರೆಗೂ ಇರುತ್ತೆ. ಅದಕ್ಕೆ ನಾನು ಯಾವುದೇ ಖರ್ಚಿಲ್ಲದೆ ಮನೆಯಲ್ಲೇ ಇರೋ ಎಕ್ಸ್ಟ್ರಾ ಬ್ಲ್ಯಾಂಕೆಟ್ಸ್, ಬೆಡ್ ಸ್ಪ್ರೆಡ್ಸ್ನ ಯೂಸ್ ಮಾಡಿ ಹೇಗೆ ನಮ್ಮ ಬೆಡ್ನ ಚೆನ್ನಾಗಿ ಕಾಣೋ ಥರ, ಹೋಟೆಲ್ ಲಾಡ್ಜಲ್ಲಿ ಎಲ್ಲ ಡೆಕೋರೇಟ್ ಮಾಡಿರ್ತಾರಲ್ಲ ಆ ರೀತಿ ಕಾಣೋ ಥರ ಹೇಗೆ ಡೆಕೋರೇಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ನಮ್ಮ bed ಮೇಲಿರೋ ಬೆಡ್ ಸ್ಪ್ರೆಡ್ನ ವಿಂಟರಲ್ಲಿ ಟೂ ವೀಕ್ಸ್ ಒನ್ಸ್ ಚೇಂಜ್ ಮಾಡ್ತೀನಿ. ಅಂದರೆ ಹಳೇದು ವಾಷಿಂಗ್ ಹಾಕಿ ಹೊಸದು ಹಾಕ್ತೀನಿ. ಹಾಗೆ ಸಮ್ಮರಲ್ಲಿ ಎವ್ರಿ ವೀಕೆಂಡ್ ಚೇಂಜ್ ಮಾಡ್ತೀನಿ. ಸಮ್ಮರಲ್ಲಿ ನಾವು ಯೂಶ್ವಲಿ ನೈಟ್ ಮಲಗಿದ್ದಾಗ ಸ್ವೆಟ್ ಆಗೋದು ಜಾಸ್ತಿ, ಸೊ ನೀವು ಎವ್ರಿ ವೀಕೆಂಡ್ ಚೇಂಜ್ ಮಾಡಬೇಕಾಗುತ್ತೆ. ವಿಂಟರಲ್ಲಿ ನಾವು ಅಷ್ಟು ಸ್ವೆಟ್ ಆಗೋದಿಲ್ಲ, so two weeks once change ಮಾಡಿದ್ರೂ ನಡೆಯುತ್ತೆ. ಇದು ನನ್ನ bed spread ಚೇಂಜಿಂಗ್ ರುಟೀನ್. ನಿಮ್ಮ ರುಟೀನ್ ಹೇಗೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈಗ ನಾನು ಆಲ್ರೆಡಿ ಇದ್ದಿದ್ದ ಪಿಲ್ಲೋ ಕವರ್ಸ್ನ ತೆಗೆದು ರಿಮೂವ್ ಮಾಡಿ ವಾಷಿಂಗಿಗೆ ಹಾಕಿದ್ದೀನಿ. ಹಾಗೆ ಅದ್ರ ಮ್ಯಾಚಿಂಗ್ ಬೆಡ್ ಸ್ಪ್ರೆಡ್ನ ತೆಗೆದು ಅದರಿಂದ ನಾನು ಈ ರೀತಿ ಬೆಡ್ಡನ್ನೆಲ್ಲ ಕ್ಲೀನಾಗಿ ಕೊಡುವಿ clean ಮಾಡ್ತಾ ಇದ್ದೀನಿ. ಈಗ ಅದನ್ನು ಕೂಡ ವಾಷಿಂಗಿಗೆ ಹಾಕ್ಬಿಟ್ಟು ನಾನು ಕ್ಲೀನಾಗಿರೋ bed ಸ್ಪ್ರೆಡ್ ಅಂದರೆ ವಾಶ್ ಆಗಿರೋ ಬೆಡ್ ಸ್ಪ್ರೆಡ್ನ ಹಾಕ್ತಾ ಇದ್ದೀನಿ. ಈ bed spread ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ. ಇದು ನನಗೆ ಅಮ್ಮ ತಂದುಕೊಟ್ಟಿದ್ದು. ನನಗೆ bed ಸ್ಪ್ರೆಡ್ ಮತ್ತು ಪಿಲ್ಲೋ ಕವರು ಎರಡು ಕಾಂಟ್ರಾಸ್ಟ್ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಸೊ ಇದು ವೈಟ್ and ಗ್ರೀನ್ bed ಸ್ಪ್ರೆಡ್ಗೆ ಪಿಲ್ಲೋ ಕವರ್ ಡಾರ್ಕ್ green ಕೊಟ್ಟಿದ್ದಾರೆ. ಸೊ ನನಗೆ ಕಲರ್ ಕಾಂಟ್ರಾಸ್ಟ್ ಇರೋದು ತುಂಬ ಇಷ್ಟ ಆಗಿತ್ತು. ಹಾಗೇನೆ ಈಗ ನಾನು ಜಸ್ಟ್ ತೆಗೆದು ವಾಷಿಂಗಿಗೆ ಹಾಕಿದ ಬೆಡ್ ಸ್ಪ್ರೆಡ್ಡು ನಂಗೆ ನಮ್ಮ ಅತ್ತೆ ತಂದು ಕೊಟ್ಟಿದ್ದು. ಅದ್ರ ಕಲರ್ ಕೂಡ ಗ್ರೇ ಕಲರು, ತುಂಬ ಚೆನ್ನಾಗಿದೆ, ತುಂಬ ಎಲಿಗೆಂಟಾಗಿ ಕಾಣುತ್ತೆ. ನಾವು ಎರಡನ್ನೂ ಆಲ್ಟರ್ನೇಟಿವ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ. ಒಂದೊಂದು ಸಲ ಎಲಿಗೆಂಟು, ಒಂದೊಂದು ಸಲ ಕಲರ್ಫುಲ್ಲು, ಎರಡು ಡಿಫ್ರೆಂಟಾಗಿ ಒಳ್ಳೆ ಡಿಫ್ರೆಂಟ್ ಫೀಲ್ ಕೊಡುತ್ತೆ ಅಂತ. ನನ್ನ ಹತ್ರ ಈ ಥರ ಮೂರು soft ಬ್ಲ್ಯಾಂಕೆಟ್ಸ್ ಇದೆ. ಇದು ನಾವು ಸಮ್ಮರಲ್ಲಿ ಮಾತ್ರ ಯೂಸ್ ಮಾಡ್ತೀವಿ, ವಿಂಟರಲ್ಲಿ ಇದು ಚಳಿ ಕಂಟ್ರೋಲ್ ಆಗೋದಿಲ್ಲ. ಸೊ ನಾನು ವಿಂಟರಲ್ಲಿ ಏನು ಮಾಡ್ತೀನಿ ಅಂದರೆ ಈ ಬ್ಲ್ಯಾಂಕೆಟ್ಸ್ನ ನಾನು ಪಿಲ್ಲೋ ಟೈಪ್ ಫೋಲ್ಡ್ ಮಾಡಿ decoration ಪರ್ಪಸ್ಗೆ ಅಂತ ಯೂಸ್ ಮಾಡ್ತೀನಿ. ಅದನ್ನು ಹೇಗೆ ಮಾಡ್ತೀನಿ ನಾನು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮನೇಲೂ ಇದೇ ರೀತಿ ಕಲರ್ಫುಲ್ ಬ್ಲ್ಯಾಂಕೆಟ್ಸ್ ಇದ್ದರೆ decoration ಗೆ ಚೆನ್ನಾಗಿ ಕಾಣುತ್ತೆ ಅನ್ಸ್ ಅಂತ ಅನಿಸಿದ್ರೆ ಅದನ್ನು ನೀವು ಈ ರೀತಿ ಫೋಲ್ಡ್ ಮಾಡಿ decoration ಗೆ ಯೂಸ್ ಮಾಡ್ಬೋದು. ನೀವು ಥಿಕ್ ಬ್ಲ್ಯಾಂಕೆಟ್, ಥಿನ್ ಬ್ಲ್ಯಾಂಕೆಟ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ನೀವು ಜಸ್ಟ್ ಈ ಟೆಕ್ನಿಕ್ ಕಲ್ತ್ಕೊಂಡ್ರೆ ಸಾಕು. ಯಾವುದೇ ಥರ ಬ್ಲ್ಯಾಂಕೆಟ್ಸ್ನು ನೀವು ಮಿಕ್ಸ್ and ಮ್ಯಾಚ್ ಮಾಡಿ decoration ಗೆ ಯೂಸ್ ಮಾಡ್ಬೋದು. ಬರೀ bed decoration ಗಷ್ಟೇ ಅಲ್ಲ, ಸೋಫಾ ಮೇಲೆ ಸಣ್ಣ ಸಣ್ಣ ಪಿಲ್ಲೋಸಿಂದ ಡೆಕೋರೇಟ್ ಮಾಡಿರ್ತಾರಲ್ಲ, ನೀವು ನೋಡಿರ್ಬೋದು, ಆ ರೀತಿ ಕೂಡ ಯೂಸ್ ಮಾಡ್ಬೋದು ಇದನ್ನು. ಈಗ ನಾನು ಈ ಡಾರ್ಕ್ ಬ್ಲೂ ಕಲರ್ ಬ್ಲ್ಯಾಂಕೆಟ್ನ ಪಿಲ್ಲೋ ಟೈಪ್ ಫೋಲ್ಡ್ ಮಾಡಿದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಫಾಸ್ಟಾಗಿ ಮಾಡಿದೆ ಅಂತ. ನಿಮಗೆ ನಾನು ನೆಕ್ಸ್ಟ್ ಬ್ಲ್ಯಾಂಕೆಟ್ನ ನಿಧಾನಕ್ಕೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ.
ನೀವು ಇದಕ್ಕೆ single ಬ್ಲ್ಯಾಂಕೆಟ್, double ಬ್ಲ್ಯಾಂಕೆಟ್ ಯಾವುದಾದ್ರೂ ತೊಗೋಬೋದು, ಏನೂ ತೊಂದರೆ ಇಲ್ಲ. ನಾನು ತಗೊಂಡಿರೋದು single ಬ್ಲ್ಯಾಂಕೆಟ್ಸ್ ಎಲ್ಲನೂ. ಈ single ಬ್ಲ್ಯಾಂಕೆಟ್ನ ನಾನು ಅರ್ಧ ಆಗಿ ಫೋಲ್ಡ್ ಮಾಡ್ತಾ ಇದ್ದೀನಿ, ಅಂದರೆ ಒಂದರಲ್ಲಿ ಹಾಫ್ ಆಗಿ ಫೋಲ್ಡ್ ಮಾಡ್ತಾ ಇದ್ದೀನಿ. ನಾಲ್ಕು ಕಾರ್ನರ್ಸು ಲೆವೆಲ್ ಆಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಾವು ನೀಟಾಗಿ ಫೋಲ್ಡಿಂಗ್ ಮಾಡಿ ಎಲ್ಲ ಲೆವೆಲ್ಲಾಗಿ ಇಟ್ಕೊಂಡ್ರೆ ಪಿಲ್ಲೋ ತುಂಬ ಚೆನ್ನಾಗಿ ನೀಟಾಗಿ ಕಾಣುತ್ತೆ ಅಂತ. ಈಗ ನಾನು ಹಾಫ್ ಫೋಲ್ಡ್ ಮಾಡಿದ್ಮೇಲೆ ಒಂದು ಎಡ್ಜಿಂದ ಈ ರೀತಿ ಒಂದು ಅಡಿಯಷ್ಟು ಫೋಲ್ಡ್ ಮಾಡಿ ಅದನ್ನು ಮತ್ತೆ ಇನ್ನೊಂದು ಅಡಿಯಷ್ಟು ಫೋಲ್ಡ್ ಮಾಡ್ತಾ ಇದ್ದೀನಿ. ಸೊ ಟೋಟಲಿ ಟೂ ಫೋಲ್ಡ್ಸ್ ಮಾಡಿದ್ದೀನಿ ನಾನು. ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಫೋಲ್ಡ್ ಆದಮೇಲೂ ನಾನು ಲೆವೆಲ್ ಔಟ್ ಮಾಡ್ಕೋತಾ ಇದ್ದೀನಿ ನೀಟಾಗಿ ಬರಲಿ ಅಂತ. ಈಗ ನಾನು ಅದನ್ನು ಉಲ್ಟಾ ತಿರುಗಿಸ್ತಾ ಇದ್ದೀನಿ. ಸೊ ಈಗ ನಾವು double ಫೋಲ್ಡ್ ಮಾಡಿದ ಪಾರ್ಟು ಕೆಳಗಡೆ ಇದೆ. ಈಗ ನಾನು ಮತ್ತೆ ಎಲ್ಲನೂ ಲೆವೆಲ್ ಔಟ್ ಮಾಡಿಕೊಂಡು ಲೆಫ್ಟ್ ಸೈಡಿಂದ ಅರ್ಧ ಫೋಲ್ಡ್ ಮತ್ತು ರೈಟ್ ಸೈಡಿಂದ ಅರ್ಧ ಫೋಲ್ಡ್ ಮಾಡಿ ನಾನು ಮಿಡ್ಲಲ್ಲಿ ಎರಡೂ ಜಾಯಿನ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಾಗ್ತಾ ಇರ್ಬೋದು ನಾನು ಹೇಗೆ ಮಾಡ್ತಿದ್ದೀನಿ ಅಂತ. ಲೆಫ್ಟ್ ಸೈಡಿಗೆ ಫೋಲ್ಡ್ ಮಾಡಿದ್ದಾಯಿತು, ಈಗ ರೈಟ್ ಸೈಡ್ ಕೂಡ ಫೋಲ್ಡ್ ಮಾಡ್ತಿದ್ದೀನಿ. ನೀವು ಲೆಫ್ಟ್ ಸೈಡ್ ಎಷ್ಟು ಫೋಲ್ಡ್ ಮಾಡಿದ್ದೀರೋ ರೈಟ್ ಸೈಡ್ ಕೂಡ ಅಷ್ಟೇ ಫೋಲ್ಡ್ ಮಾಡಿರಬೇಕು. ಎರಡು ಈಕ್ವಲ್ ಇದ್ದರೆ ಪಿಲ್ಲೋ ನೀಟಾಗಿ ಬರುತ್ತೆ. ಮಾಡಬೇಕಾದ್ರೇ ನಿಮಗೆ ಅಡ್ಜಸ್ಟ್ ಮಾಡ್ತಾ ಮಾಡ್ತಾ ಮಾಡ್ಬೋದು. ಈಗ ನಾನು ತುಂಬ ಜಾಸ್ತಿ ಫೋಲ್ಡ್ ಮಾಡಿದ್ದೆ ಲೆಫ್ಟ್ ಸೈಡ್, ಅದಕ್ಕೆ ಆ ಫೋಲ್ಡಿಂಗ್ ಕಡಿಮೆ ಮಾಡಿ right side folding left side folding ಎರಡು ಈಕ್ವಲ್ ಇರೋ ಥರ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಈಗ ಎರಡು ಸೈಡ್ ಈಕ್ವಲ್ ಆಗಿದೆ. ನಾನು ಇದನ್ನು ಕೂಡ ಒಂದ್ರ ಮೇಲೆ ಒಂದು ಬರೋ ಥರ ಮಡ್ಚ್ತಾ ಇದ್ದೀನಿ. ಹೀಗೆ ಮಡ್ಚಿದ್ದಾದಮೇಲೆ ನಾನು ಕೆಳಗಡೆಯಿಂದ ಪಾರ್ಟ್ ಫುಲ್ ತಗೊಂಡು ಪೂರ್ತಿ ಮುಚ್ಚಿಬಿಟ್ಟು ಆ ಸ್ಕ್ವೇರ್ನ ಇಲ್ಲಿ ಮೇಲೆ ಒಂದು ಪಾಕೆಟ್ ಥರ ಬರುತ್ತೆ ನಿಮಗೆ, ಆ ಪಾಕೆಟ್ ಒಳಗಡೆ ಇದನ್ನು ಸ್ಟಫ್ ಮಾಡ್ತಾ ಇದ್ದೀನಿ. ಈ ರೀತಿ ಒಳಗಡೆ ನೀಟಾಗಿ ಪ್ಯಾಕ್ ಆಗೋ ಥರ ಸಿಗಿಸ್ಬಿಟ್ರೆ ಪಿಲ್ಲೋ ರೆಡಿ ಆಗಿಬಿಡುತ್ತೆ. ನಿಮಗೆ ಇನ್ನೂ ಕರೆಕ್ಟಾಗಿ ಐಡಿಯಾ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಬ್ಲ್ಯಾಂಕೆಟ್ ಫೋಲ್ಡ್ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಇದು ಕಲರ್ಫುಲ್ ಇರೋದ್ರಿಂದ ನಿಮಗೆ ವಿಡಿಯೋದಲ್ಲಿ ಇನ್ನೂ ಬ್ರೈಟಾಗಿ ಕ್ಲಿಯರಾಗಿ ಕಾಣ್ಬೋದು ಅಂತ. ಇದನ್ನು ಕೂಡ ನಾನು ಫಸ್ಟ್ ಹಾಫ್ ಆಗಿ ಫೋಲ್ಡ್ ಮಾಡ್ತಾ ಇದ್ದೀನಿ, ಒಂದರಲ್ಲಿ ಅರ್ಧ ಆಗಿ. ಇದು ಚಿಕ್ಕ ಬ್ಲ್ಯಾಂಕೆಟ್ ಇರೋದ್ರಿಂದ ನಾನು ಇದನ್ನು ಮುಕ್ಕಾಲಡಿ ಫೋಲ್ಡ್ ಮಾಡ್ತಾ ಇದ್ದೀನಿ ಫಸ್ಟ್ ಫೋಲ್ಡ್ನ. ಸೆಕೆಂಡ್ ಫೋಲ್ಡ್ನ ಕೂಡ ಅದೇ ರೀತಿ ಇನ್ನು ಮುಕ್ಕಾಲಡಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ಎರಡೂ ಫೋಲ್ಡ್ಸು ನೀವು ಮಾಡಿದ್ಮೇಲೆ ನೀವು ಏನು ನೋಡ್ಕೋಬೇಕಂದ್ರೆ, ನೀವು ಫೋಲ್ಡ್ ಮಾಡಿದ್ಮೇಲೆ ಮಡ್ಚಿರೋ ಪಾರ್ಟು ಒಂದು ಕಾಲು ಭಾಗ ಇರಬೇಕು, ಮಡ್ಚದೇ ಇರೋ ಪಾರ್ಟು ಒಂದು ಮುಕ್ಕಾಲು ಭಾಗ ಇರಬೇಕು. ಆವಾಗ ಪಿಲ್ಲೋ ಕರೆಕ್ಟ್ ಸೈಜ್ ಸ್ಕ್ವೇರ್ ಆಗಿ ಬರುತ್ತೆ. ಈಗ ನಾನು double ಫೋಲ್ಡ್ ಮಾಡಿದ್ಮೇಲೆ ಇದನ್ನು ಉಲ್ಟಾ ತಿರ್ಗಿಸ್ಕೊಂಡಿದ್ದೀನಿ, ಸೊ that double fold ಮಾಡಿರೋ ಪಾರ್ಟ್ ಕೆಳಗೆ ಬರೋ ಥರ. ಮತ್ತು ನಾನು ಲೆಫ್ಟ್ ಸೈಡಿಂದ ಮತ್ತು ರೈಟ್ ಸೈಡಿಂದ ಎರಡೂ ಸೈಡಿಂದ ಈಕ್ವಲ್ ಆಗಿ ಸೆಂಟರ್ಗೆ ಜಾಯಿನ್ ಮಾಡ್ತಾ ಇದ್ದೀನಿ ಎರಡೂ.
ಈಗ ಎರಡೂ ಸೈಡ್ ಲೆವೆಲ್ ಆಗೋ ಥರ ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಅಡ್ಜಸ್ಟ್ ಮಾಡಿದ್ಮೇಲೆ ಎರಡನ್ನೂ ಒಂದ್ರ ಮೇಲೆ ಒಂದು ಫೋಲ್ಡ್ ಮಾಡಿ ಈ ರೀತಿ ಇನ್ನೊಂದು ಫೋಲ್ಡ್ ಮಾಡಿ, ನೀವು ಆ ಪಾಕೆಟ್ ಬಂದಿರುತ್ತೆ ಮೇಲ್ಗಡೆ, ಆ ಪಾಕೆಟ್ ಒಳಗಡೆ ಈ ರೀತಿ ಸ್ಟಫ್ ಮಾಡಿದ್ರೆ ಕಂಪ್ಲೀಟ್ ಆಗೋಯ್ತು. ನಮ್ಮ ಮೂರನೇ ಪಿಲ್ಲೋ ಕೂಡ ರೆಡಿ ಆಯಿತು. ಸೊ ಈಗ ನಾನು ಇದನ್ನು ಹೇಗೆ ಡೆಕೋರೇಟ್ ಮಾಡ್ತೀನಿ ಅಂತ ನೋಡೋಣ. ಫಸ್ಟ್ ಇದ್ರ ಕಾಂಟ್ರಾಸ್ಟ್ ಡಾರ್ಕ್ ಗ್ರೀನ್ pillows ನಾನು ಹೇಳಿದ್ನಲ್ಲ, ಆ ಪಿಲ್ಲೋ ಇಡ್ತಾ ಇದ್ದೀನಿ. ಎರಡು ಸೈಡ್ ಮ್ಯಾಚಿಂಗ್ pillows ಇಟ್ಬಿಟ್ಟು ಸೆಂಟರಲ್ಲಿ ನಾನು ಈ decorative ಪಿಲ್ಲೋಸ್ನ ಇಡ್ತಾ ಇದ್ದೀನಿ. ನೀವು ಈ ರೀತಿ ಫ್ಲ್ಯಾಟಾಗಿ ಮಲಗಿಸಿ ಕೂಡ ಇಡ್ಬೋದು. ನಾನು ಈ ಎರಡು ಪಿಲ್ಲೋನ ಫ್ಲ್ಯಾಟಾಗಿ ಮಲಗಿಸಿ ಈ ಮೂರನೇ ಪಿಲ್ಲೋನ ಈ ರೀತಿ ಒರಗಿಸಿ ಸ್ಲ್ಯಾಂಟಾಗಿ ಇಡ್ತಾ ಇದ್ದೀನಿ. ಈ ರೀತಿ ಕೂಡ ಡೆಕೋರೇಟ್ ಮಾಡ್ಬೋದು, ಅಥವಾ ಮೂರು ಪಿಲ್ಲೋನು ಈ ರೀತಿ ಒರಗಿಸಿ ಇಡ್ಬೋದು. ನೋಡಿ, ಈ ಎರಡು ಪಿಲ್ಲೋ ಸೇಮ್ ಹೈಟ್ ಬರೋ ಥರ ನಾನು ಒರಗಿಸಿಟ್ಬಿಟ್ಟು ಮೂರನೇದನ್ನ ಈ ಎರಡು ಪಿಲ್ಲೋಗೆ ಒರಗಿಸಿಟ್ಟು ಡೆಕೋರೇಟ್ ಮಾಡಿದ್ದೀನಿ. ಈಗ ಕೊನೆಯದಾಗಿ ನಾವು ಚಳಿಗಾಲದಲ್ಲಿ ಈ ಕಂಫರ್ಟರ್ನ ಯೂಸ್ ಮಾಡ್ತೀವಿ. ಸಮ್ಮರಲ್ಲಿ ತುಂಬ ಸೆಕೆ ಆಗುತ್ತೆ, ವಿಂಟರಲ್ಲಿ ಮಾತ್ರ ಯೂಸ್ ಮಾಡ್ತೀವಿ. ನಿಮ್ಮೂರಲ್ಲೂ ತುಂಬ ಚಳಿ ಇದ್ದರೆ ಈ ರೀತಿ ಕಂಫರ್ಟರ್ನ ಯೂಸ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ನಾನು ಲಾಡ್ಜಲ್ಲಿ ಹೇಗೆ ಫೋಲ್ಡ್ ಮಾಡಿ ಇಟ್ಟಿರ್ತಾರಲ್ಲ ಆ ರೀತಿ ನಾನು ಡೆಕೋರೇಟ್ ಮಾಡ್ತಾ ಇದ್ದೀನಿ. ನಾವು ಪಿಲ್ಲೋ ಎಲ್ಲಿ ಜೋಡಿಸಿಟ್ಟಿರ್ತೀವಲ್ಲ ಅದಕ್ಕಿಂತ ಒಂದು ಅಡಿ ಕೆಳಗಡೆ ಬರೋ ಥರ ನಾನು ಫೋಲ್ಡ್ ಮಾಡ್ತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡೋದ್ರಿಂದ ಒಳ್ಳೆ ಲುಕ್ ಸಿಗುತ್ತೆ ಅಂತ. ಈ ಟೈಪ್ ಕಂಫರ್ಟರ್ ನಿಮಗೆ ಆನ್ಲೈನ್ ಪರ್ಚೇಸ್ ಮಾಡಬೇಕಂದ್ರೆ ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿಂದ ಹೋಗಿ ಪರ್ಚೇಸ್ ಮಾಡ್ಬೋದು. ನೋಡಿದ್ರಲ್ಲ ನಾನು ನನ್ನ ಬೆಡ್ನ ಹೇಗೆ ಅರೇಂಜ್ ಮಾಡಿ ಹೇಗೆ ಡೆಕೋರೇಟ್ ಮಾಡ್ತೀನಿ ಸಿಂಪಲ್ ಆಗಿ ಅಂತ. ನಿಮಗೆ ಈ ಫೋಲ್ಡಿಂಗ್ ಸ್ಟೈಲ್, ಡೆಕೋರೇಟಿಂಗ್ ಸ್ಟೈಲ್ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಮ್ಮೆಲ್ಲ ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you all in my next vlog. Bye, take care.